ನು ಫಿ ಡೇಮ್ ದೇವರು ಅವನಿಗೆ ಕಲಿಸಿಕೊಡ್ತಾ ಇದ್ದನು ಗಾಡ್ ವಾರ್ ಸ್ಟಿಂಗ್ ದೇವರು ಅವನೊಂದಿಗೆ ಮಾತನಾಡುತ್ತಿದ್ದನು ಜಸ್ಟ್ ಅ ಪಿಕ್ಚರ್ ಅದನ್ನು ಜೀಸಸ್ ಟಾಕಿಂಗ್ ಟು ಹಿಸ್ ಡಿಸೈಪಲ್ಸ್ ಅದನ್ನ ಹಾಗೆ ಚಿತ್ರಿಸಿ ನೋಡಿ ಯೇಸುಕ್ರಿಸ್ತನು ತನ್ನ ಶಿಷ್ಯರೊಂದಿಗೆ ಮಾತನಾಡಿದನ್ನ ಎವ್ರಿ ಬೇಸ್ ಇಟ್ ಜೀಸಸ್ ಹೇಗೆ ಮಾತಾಡಿರಬಹುದು ಯೇಸು ಎಲ್ಲರೂ ಹೊಕಾಂದಿಗೆ ಅವರೆಲ್ಲರನ್ನ ಕೂರಿಸಿಕೊಂಡು ಇಟ್ ಮುಗ ಮುಗ ಮಾ ಬೇಸ್ನಾರ ಅವರೆಲ್ಲರೊಂದಿಗೆ ಮುಖಾಮುಖಿಯಾಗಿ ಮಾತಾಡಿದ್ರು ಅಲ್ವಾ ಅಮೆನ್ ಹಾಲೆಲೂಯಾ ಹಾಲೆಲೂಯಾ ಇಂಗೆ 12 ಇಂಗೆ 11 ಬೇರೆ ಇರ್ಕರಾಗೆ ಇಲ್ಲಿ 11 ಜನ ಇದ್ದಾರೆ ಅಮೆನ್ ದೇ ವಿ ಥಿಂಕ್ ನಾವು ನೆನಸ್ತೇವೆ ದೇ ಆರ್ ದ ಫಸ್ಟ್ ಪೀಪಲ್ அவரே முதலனிய ஜனரு நாவே கொனைய ஜனரு அவருக்கு அவங்க கிடையாது அவருக்கு அவரு மொதல் அல்ல தெரியுமா மொதல்கு

முகமுகமா பேசுறாரு முகாமு ஆகி மாதிரி சொல்றீங்க போட்டு கொடுத்தா மோசக்கே லைட் கொட்டிரு மோசகே மோச நீ சூரியன் உனக்கு வெளிச்சம் அல்ல சூரியனு சந்திரன் உனக்கு வெளிச்சம் ದೇವನಾಗಿಯ ಕರ್ತನ್ ನಾನೇ ನಿತ್ಯ ಬೆಳಕಾಗಿರ್ತೇನೆ ರಾಮೇನ್ ಅಂತೀರ ಅವರೇ ಪಗಲು ಅವರೇ ರಾತ್ರಿಯು ಅವರೇ ರಾತ್ರಿಯು ಅವರೇ ಫಾರ್ಟಿ ಡೇಸ್ ಅವ್ರಿಗೆ ಫೋರ್ ಡೇಸ್ ಮಾದರಿಂದ ನಾಲ್ಕು ದಿನದ ರೀತಿಯಲ್ಲಿ ಇತ್ತು ಬಿಕಾಸ್ ಯಾಕೆ ಅಂದ್ರೆ ಈಸ್ ದ್ರೆ புதிய ஏர்ப்பாடலாம் மெனி பிரமாணும் ஆண்டவரு டென் நியாய பிரமாணி

வார்த்தையோடு காரன் சொல்லு சார் அவர

ದಿನ ದಿನ ಒಬ್ಬ ಮನುಷ್ಯ ಒಬ್ಬ ಮನುಷ್ಯ ನೀರಿಲ್ದೆ ನೀರು ಊಟ ಇಲ್ಲದೆ ಊಟ ಇಲ್ಲದೆ ಮೇನ್ ವಯಸ್ಸಾದವನು ವಯಸ್ಸಾದವನು ಮೇಲೆ ಹೋಗ್ಬಿಟ್ಟ ಅಂದ್ರೆ ಹೋಗಿದಾನೆ ಅಂದ್ರೆ ಐ ಮೀನ್ ನೋ ವನ್ ವಾಸ್ ಡೆಡ್ ಟು ಸೇ ಇಲ್ಲ ನೋಡೋಣ ಅಂತ ಹೇಳೋರಿಲ್ಲ ಎವ್ರಿ ಒನ್ ಬಿಲೀವ್ಡ್ ಈ ವಾಸ್ ಡೆಡ್ ಯಾರು ಅಲ್ಲಿ ಇರಿ ನೋಡೋಣ ಎಂಬುದಾಗಿ ಇಲ್ಲ ಎಲ್ಲರೂ ನಂಬಿದ್ರು ಆತ ಸತ್ತು ಹೋಗಿದ್ದಾನೆ ಐ ಮೀನ್ ಮೋಸಸ್ ಓನ್ ಬ್ರದರ್ ಬಿಲೀವ್ಡ್ ದಟ್ ಹಿ ಇಸ್ ಡೆಡ್ ಮೋಶೆ ಅಣ್ಣನೇ ಅದನ್ನ ನಂಬಿಬಿಟ್ಟ ಆತ ಸತ್ತು ಹೋಗಿದ್ದಾನೆ ಅಮ್ಮವ ಇಲ್ಲಿಯಾ ಹೌದಾ ಇಲ್ಲ ಅವನ ತಾನೆ ಅದಲ್ಲ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದು ಆರೋನನೇ ತಾನೆ ಅದೆಲ್ಲ ಮಾಡುವುದಕ್ಕೆ ಒಂದು ಆಜ್ಞೆ ಕೊಟ್ಟಿದ್ದು ಬಟ್ ಒನ್ ಥಿಂಗ್ ಐ ವಾಂಟ್ ಟು ಟೆಲ್ ಯು ಆದ್ರೆ ಒಂದನ್ನ ನಾನು ನಿಮಗೆ ಹೇಳ್ತೀನಿ ವಾಟ್ ದೇ ಸೆಡ್ ವಾಸ್ ಟ್ರೂ ಮೋಸಸ್ ಸತ್ತು ಹೋದ ಅವ್ರು ಹೇಳಿದ ನಿಜಾನೇ ಮೋಸ್ಟ್ ಸತ್ತು ಹೋಗಿದ್ದ ಶಾರೀರಿಕವಾಗಿ ಅಲ್ಲ ಶಾರೀರಿಕವಾಗಿ ಅಲ್ಲ ಯಾವಾಗ ಆತನ ಮಹಿಮೆಯಲ್ಲಿ ಬದುಕಿದ್ನು ಆತನ ಸ್ವಾರ್ಥ ಜೀವನ ಸತ್ತೋಯ್ತರಿ ಯಾವಾಗ ಆತನ ಮಹಿಮೆಯಲ್ಲಿ ಬದುಕಿದನು ಆತನ ಸ್ವಾರ್ಥ ಜೀವಿತ ಸತ್ತು ಹೋಯ್ತು ಕಟ್ಟಳೆನ ಕೈಯಲ್ಲಿ ಹಿಡ್ಕೋಬೇಡ ಯಾ ದೇವ್ರ ವಾಕ್ಯನ ಕೈಯಲ್ಲಿ ಹಿಡ್ಕೋಬೇಡ ದೇವ್ರ ವಾಕ್ಯನ ಹೃದಯದಲ್ಲಿ ಇಡು ನೋಡು ದೇವರ ವಾಕ್ಯವನ್ನ ಕೈಯಲ್ಲಿ ಹಿಡಿದುಕೊಳ್ಬೇಡ ದೇವರ ವಾಕ್ಯವನ್ನ ಹೃದಯದಲ್ಲಿ ಇಟ್ಟುಕೊಂಡು ನೋಡು ಉಪ್ಪರ್ ಜಾತೆ ಸಮಯ

Tira